ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ welcome back to my YouTube channel. So December ಮಂತಲ್ಲಿ ನಾನು dailyvlog ಮಾಡ್ತಿರೋದ್ರಲ್ಲಿ ಇದು ನನ್ನ ಫಿಫ್ತ್ Vlog ಆಗಿರುತ್ತೆ. ಈ ನನ್ನ ಫಿಫ್ತ್ ವ್ಲಾಗ್ನ ನಾನು ಈವ್ನಿಂಗ್ ಹಂಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಹಾಗೆ ಕಂಪ್ಲೀಟ್ ಆಗಿ ವ್ಲಾಗ್ನ ನೋಡಿ ಏನ್ ಅನ್ಸ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಈವ್ನಿಂಗ್ ಅಂತ ಹೇಳಿದ್ರೆ ಸ್ಟಾರ್ಟ್ ಆಗೋದೇ ಒಂದು ಕಪ್ ಕಾಫಿಯಿಂದ ಅಥವಾ ಟೀ ಇಂದ. ಸೊ ಯಾರು ಏನ್ ಕುಡಿತಾರೆ ಅದ್ರ ಮೂಲಕ ನಾವು ಈವ್ನಿಂಗ್ ಒಂದು ದಿನ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಾನು ಕಾಫಿ ಲವರ್ ಆಗಿರೋದ್ರಿಂದ ಸೊ ಕಾಫಿ ಮಾಡೋದ್ರ ಮೂಲಕ, ಕಾಫಿ ಕುಡಿಯೋದ್ರ ಮೂಲಕ ನನ್ನ ಡೇನ, ನನ್ನ ಈವ್ನಿಂಗ್ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಸಂಜೆನೆ ಹಾಲ್ ತಂದಿದ್ದು, ಬೆಳಗ್ಗೆಯಿಂದ ನೈಟ್ ಹಾಲ್ ಮಿಕ್ಕಿತ್ತು ಸ್ವಲ್ಪ, ಹಾಗಾಗಿ ಅದ್ರಲ್ಲೇ ಕಾಫಿ ಕುಡಿದು ಬೆಳಗ್ಗೆ ಎಲ್ಲ ಮುಗಿಸಿದೀವಿ. ಸೊ ಇವಾಗ ಹೊಸದಾಗಿ ಒಂದ್ ಪ್ಯಾಕೆಟ್ ಹಾಲ್ ತಂದು, ಒಂದ್ ಅರ್ಧ ಲೀಟರ್ ಹಾಲ್ ತಂದು ಕಾಯಿಸಿ ಕಾಫಿ ಮಾಡ್ತಾ ಇದ್ದೀನಿ. ಸೊ ಹಾಲ್ ಕಾಯಕ್ ಇಟ್ಬಿಟ್ಟು ಇನ್ನು ಸಂಜೆ ಹಂಗೆ ಸ್ವಲ್ಪ ಪಾತ್ರೆಗಳೆಲ್ಲ ಇರುತ್ತೆ ಅಲ್ವಾ, ಮಧ್ಯಾಹ್ನ ತಿಂದಿರೋದು, ಅಡ್ಗೆದು ಅದೆಲ್ಲ ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊಂತಾ ಇದ್ದೆ. ಒಂದ್ ಕಡೆ ಹಾಲ್ ಕಾಯಕ್ಕಿಟ್ಟು ನಾನು ಈ ಕಡೆ ತಿರುಗಿ ಹಿಂಗ್ ತಿರ್ಗಷ್ಟ್ರಲ್ಲೇನೆ ಹಾಲೆಲ್ಲ ಉಕ್ಕಿ ಚೆಲ್ಲೋಗ್ಬಿಟ್ಟಿತ್ತು. ಹಾಲ್ ಚೆಲ್ಲೋಗುತ್ತೇನೋ ಅಂತ ನೋಡ್ಕೊಂಡ್ ನೋಡ್ಕೊಂಡೆ ಪಾತ್ರೆ ತೊಳಿತಾ ಇದ್ದೆ. ಬಟ್ ಸುಮ್ನೆ ಏನಕ್ಕೋ ಈ ಕಡೆ ತಿರುಗಿದ್ದೀನಿ, ಈ ಕಡೆ ಹಾಲು ಉಕ್ಕಿ ಎಲ್ಲ ಗಲೀಜಾಗೋಯ್ತು ಸ್ಟವ್ ಮೇಲೆಲ್ಲ. ಸೊ ಹಾಲ್ ಅದ್ರ ಪಾಡ್ಗೆ ಅದು ಸಣ್ಣಕ್ಕಿಟ್ಟಿದೆ, ಕುದೀತಾ ಇತ್ತು. ಸೊ ಹಾಗೇನೆ ನಾನು ಸ್ಟವ್ನು ಸಹ ಕ್ಲೀನ್ ಮಾಡ್ಕೊಂಡೆ. ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ಇನ್ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಂತಾ ಇದ್ದೀನಿ ಹಾಲ್ನ. ಹಾಲ್ ಸ್ಮೆಲ್ ಹೋಗ್ಬೇಕು, ಹಾಲ್ ಸ್ಮೆಲ್ ಇದ್ರೆ ಕಾಫಿ ಟೀ ಕುಡಿಯೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಸ್ವಲ್ಪ ರೇಷನ್ ಎಲ್ಲ ಖಾಲಿ ಆಗಿತ್ತು ಒಂದ್ ಸ್ವಲ್ಪ ಬಾಕ್ಸ್ಗಳಲ್ಲಿ ಮಾತ್ರನೇ. ಸೊ ಅದನ್ನ ಹಾಗೆ ವಾಶ್ ಮಾಡ್ಕೊಂಡಿದ್ದೀನಿ. ಹಣ್ಣಿನ ಬುಟ್ಟಿ ಸ್ವಲ್ಪ ಹಣ್ಣೆಲ್ಲ ತೆಗ್ದಿಟ್ಟು ರಾತ್ರಿ ಅಷ್ಟೇ ಫ್ರೆಶ್ ಹಣ್ಣುಗಳೆಲ್ಲ ತಂದಿದ್ದಾರೆ. ಸೊ ಹಾಗಾಗಿ ಬುಟ್ಟಿನೆಲ್ಲ ವಾಶ್ ಮಾಡ್ಬಿಟ್ಟು ಫಿಲ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲಾನು ವಾಶ್ ಮಾಡಿ ವಾಷಿಂಗ್ ಮಿಷಿನ್ ಮೇಲೆನೆ ಡ್ರೈ ಆಗ್ಲಿ ಅಂತ ಇಡ್ತಾ ಇದ್ದೀನಿ. ಸೊ ಸದ್ಯಕ್ಕೆ ನನ್ಗೆ ನನ್ನ ಮೈದ್ನಂಗೆ ಅಷ್ಟೇ ಕಾಫಿ ಮಾಡ್ಕೊಂತಾ ಇದ್ದೀನಿ. ನಮ್ಮ ಅತ್ತೆ ಬಂದು ಮಲ್ಕೊಂಡಿದ್ದಾರೆ, ಒಂದ್ ಮಲಗಿಸ್ಕೊಂಡು ಅವರು ಕೂಡ ಮಲ್ಕೊಂಡ್ಬಿಟ್ಟಿದ್ದಾರೆ. ಸೊ ಈಗ ಜಸ್ಟ್ ಒಂದು 4:30 ಆಗಿದ್ಯಲ್ಲ ಅಂತ ಹೇಳ್ಬಿಟ್ಟು ಒಂದು 5 ಗಂಟೆ ಅಥವಾ 5:30ಗೆ ಎಬ್ರಿಸೋಣ ಅಂತ ಹೇಳ್ಬಿಟ್ಟು ನಾನು ಮೈದಾ ಅಷ್ಟೇನೆ ಕಾಫಿ ಮಾಡ್ಕೊಂಡು ಕುಡಿದ್ವಿ. ಇನ್ನು ಲಾಸ್ಟ್ Vlog ಅಲ್ಲಿ ನಾನು ಪ್ರೋಟೀನ್ ಪೌಡರ್ನ ಶೇರ್ ಮಾಡಿದ್ದೆ, ಮಖಾನ್ನ ಯೂಸ್ ಮಾಡಿದ್ದೆ. ಅದ್ರಲ್ಲಿ ಇನ್ನೊಂದ್ ಸ್ವಲ್ಪ ಮಿಕ್ಕೋಗಿತ್ತು. ಸೊ ಹಾಗಾಗಿ ಇವಾಗ ಪಾಪುಗೆ snack ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪನೇ ಇತ್ತು ಮಖಾನು, ಸೊ ಅದನ್ನೇ ಸೇರಿಸ್ಕೊಂಡು ಅದ್ರ ಜೊತೆಗೆ ಒಂದ್ ಸ್ಪೂನ್ ಅಷ್ಟು ತುಪ್ಪನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಕೈಯಲ್ಲಿ ಈ ರೀತಿ ಬ್ರೇಕ್ ಮಾಡಿದ್ರೆ ಬ್ರೇಕ್ ಆಗ್ಬೇಕು, ಅಷ್ಟು ಫ್ರೈ ಆದ್ರೆ ಸಾಕು. ನೆಕ್ಸ್ಟ್ ಒಂದ್ ಸ್ಪೂನ್ ಅಷ್ಟು ಎಳ್ಳು, ಒಂದ್ ಸ್ಪೂನ್ ಅಷ್ಟು ಬೆಲ್ಲನ ಹಾಕೊಂಡು ಕರಗಿಸ್ಕೊಂಡಿದ್ದೀನಿ. ನೋಡ್ಕೊಬೇಕು, ಯಾಕಂದ್ರೆ ಸೀದೋಗ್ಬಿಡುತ್ತೆ ಬೆಲ್ಲ. ಸೊ ಆದ್ರೂ ಕೂಡ ಸೀದೋಗ್ಬಿಡ್ತು ಬೆಲ್ಲ.
ಅರ್ಧ ಸ್ಪೂನಷ್ಟು ಚಕ್ಕೆ ಪುಡಿನ ಸೇರಿಸ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಅದಾದ್ಮೇಲೆ ಫ್ಲೇಮ್ನ ಆಫ್ ಮಾಡಿ ನಾವು ಹುರಿದಿಟ್ಕೊಂಡಿರುವಂತ ಮಖಾನನ ಸೇರಿಸ್ಕೊಂಡು ಮಿಕ್ಸ್ ಮಾಡಿದ್ರೆ ಈ ಒಂದು ಮಖಾನ ಎಳ್ಳುಂಡೆ ರೆಡಿ ಆಗೋಗುತ್ತೆ. ಮಖಾನದಲ್ಲಿ ಕ್ಯಾಲ್ಸಿಯಂ ಹೆಚ್ಚಾಗಿರೋದ್ರಿಂದ ಮಕ್ಕಳು ಕೊಡೋದು ತುಂಬಾನೇ ಒಳ್ಳೇದು. ಜೊತೆಗೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಈ ಎಳ್ಳಿನ ಪದಾರ್ಥನ ಚಳಿ ಟೈಮಲ್ಲಿ ಕೊಡೋದು ಒಳ್ಳೇದು. ಸ್ಕಿನ್ಗಾಗಿರ್ಬೋದು, ಹೇರ್ಗಾಗಿರ್ಬೋದು, ಕ್ಷೇಮವಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಸಂಜೆ ಹೆಂಗೆ ಸಮೋಸ ತಿನ್ಬೇಕನ್ಸಿದೆ ಅಂತ ಹೇಳ್ಬಿಟ್ಟು ಹೊರಗಡೆ ಒಂದು ಸಮೋಸ ತರಿಸ್ಕೊಂಡು ತಿಂದ್ವಿ. ಇನ್ನು ನೈಟ್ ಅಡುಗೆಗೆ ಅಂತ ಹೇಳ್ಬಿಟ್ಟು ಬದನೆಕಾಯಿ ಕಿವುಚಿ ಗೊಜ್ಜು ಮಾಡಿದ್ದಾರೆ. ಸೊ ಅದ್ರ ಜೊತೆಗೆ ಮುದ್ದೆ ಮತ್ತೆ ರೈಸು. ನನ್ಗೆ ಮುದ್ದೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಈ ಗೊಜ್ಜಿಗೆ ರೈಸ್ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಈ ಗೊಜ್ಜು ಕಿವುಚೋದು ಏನಿದೆ, ಈ ಒಂದು ಅಡುಗೆನ ನಾನು ಯಾವತ್ತೂ ಮಾಡಿಲ್ಲ, ಮಾಡ್ಬೇಕು ಯಾವತ್ತನ್ನ ಅತ್ತೆ ಕೈಲಿ ಹೇಳ್ಸ್ಕೊಂಡು. ಬಟ್ ಚೆನ್ನಾಗಿ ಮಾಡ್ತಾರೆ. ಇದ್ರಲ್ಲೂ ಸುಮಾರು ತರ ಇದಾವೆ. ಸೊ ಹೀರೆಕಾಯಿ, ಬದನೆಕಾಯಿ, ಈ ರೀತಿ ಯಾವ್ದಾದ್ರಲ್ಲೂ ಮಾಡ್ತಾರೆ, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇನ್ನು ಆಸ್ ಯೂಶುವಲ್ ಅಡ್ಗೆ ಕೆಲಸ ಎಲ್ಲ ಮುಗ್ದಿದ್ದಾದ್ಮೇಲೆ, ತಿಂದಿದ್ದಾದ್ಮೇಲೆ ಇನ್ನೇನ್ ಕೆಲಸ, ಕಿಚನ್ ಕ್ಲೀನ್ ಮಾಡೋದಷ್ಟೇನೆ. ಸೊ ಕಿಚನ್ ಕೂಡ ನಾನು ಕ್ಲೀನ್ ಮಾಡ್ಕೊಂಡೆ. ವಂಶುಮನ ಅವ್ರ ಅಪ್ಪ ಕರ್ಕೊಂಡೋಗಿ ಮಲಗ್ಸೋದಕ್ಕೆ ಟ್ರೈ ಮಾಡಿದ್ರು, ಬಟ್ ಅವಳು ಮಲ್ಕೊಂಡ್ಲಿಲ್ಲ. ಸೊ ಅವಳು ಕೂಡ ಕೆಳಗಡೆನೆ ಬಂದು ಆ ಟಿವಿ ನೋಡ್ತಾ ಇದ್ಲು. ಸರಿ ಆರಾಮಾಗಿದ್ದಾಳೆ ಅಂತ ಹೇಳ್ಬಿಟ್ಟು ಎಲ್ಲಾನು ಡೀಪ್ ಕೆಲ್ಸನೇ ಮಾಡ್ಕೊಂತಾ ಇದ್ದೆ. ಬರೀ ನಾರ್ಮಲ್ ಆಗಿ ಕಿಚನ್ ಕ್ಲೀನಿಂಗ್ ಅಲ್ಲ, ಇವಾಗ ಸ್ವಲ್ಪ ರೇಷನ್ ಎಲ್ಲ ಫಿಲ್ ಮಾಡ್ಕೊಬೇಕಾಗಿತ್ತು. ಬಾಕ್ಸ್ಗಳೆಲ್ಲ ತೊಳೆದಿದ್ದೀನಿ ಸ್ವಲ್ಪ ಮಟ್ಟಿಗೆ, ಅದಕ್ಕೆ ಮಾತ್ರನೇ. ಎಲ್ಲ ಬಾಕ್ಸು ತೊಳಿಲಿಲ್ಲ. ರೇಷನ್ ಖಾಲಿ ಆದಂಗೆ ಖಾಲಿ ಆದಂಗೆ ಮಾತ್ರನೇ ಆಯಾ ಬಾಕ್ಸ್ಗಳನ್ನ ವಾಶ್ ಮಾಡಿ ರೇಷನ್ನ ತುಂಬ್ಕೊಂತೀನಿ. ಸೊ ಸ್ವಲ್ಪ ಮಟ್ಟಿಗೆ ಒಂದ್ ನಾಲ್ಕೈದು ಬಾಕ್ಸ್ಗಳು ಖಾಲಿಯಾಗಿತ್ತು, ಅದನ್ನ ವಾಶ್ ಮಾಡಿ ಡ್ರೈಗೆ ಇಟ್ಟಿದ್ದೀನಿ. ಅದು ಕೂಡ ಡ್ರೈ ಆಗಿದೆ. ಸೊ ರೇಷನ್ನ ಫಿಲ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆಗೆ ಎತ್ಕೊಳ್ಳೋದಕ್ಕೆ ಅಡುಗೆಗೆಲ್ಲ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನೈಟ್ ಈ ಕೆಲಸನೂ ಕೂಡ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಮೊಳಕೆ ಕಟ್ಟಿ ಇಟ್ಟಿದ್ರು ಅತ್ತೆನೂ ಕೂಡ ಕಾಳುಗಳನ್ನ. ಸೊ ಅದು ಕೂಡ ಚೆನ್ನಾಗಿ ಮೊಳಕೆಗಳು ಬಂದಿತ್ತು. ಸೊ ಆ ಕಾಳುಗಳನ್ನು ಕೂಡ ಬಾಕ್ಸ್ಗೆ ಎತ್ತಿಡ್ತಾ ಇದ್ದೀನಿ. ಹೆಸರು ಕಾಳಲ್ಲಿ ಲೈಟ್ ಆಗಿ ಅಷ್ಟೇನೆ ಮೊಳಕೆ ಬಂದಿತ್ತು. ಇನ್ನು ಈ ತಣ್ಣಿ ಕಾಳಲ್ಲಂತೂ ಮೊಳಕೆ ಫುಲ್ ಏನಂತಾರೆ, ಈ ಜಾಲರಿ ಪಾತ್ರೆಯಿಂದ ಆಚೆ ಬಂದ್ಬಿಟ್ಟಿತ್ತು. ಈ ರೀತಿ ನೋಡೋದಕ್ಕೆ ನನ್ಗಿಷ್ಟ ಆಗುತ್ತೆ, ಅಂದ್ರೆ ಈ ತರ ಮೊಳಕೆ ಹೊಡೆದಿರೋದು ಅಂದ್ರೆ. ಸೊ ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ.
ಸೊ ಎಲ್ಲ ಕೆಲಸನ ಮುಗ್ಸೋವರೆಗೂ ವಂಶುಮ ಟಿವಿ ನೋಡ್ಕೊಂಡೇ ಇದ್ಲು, ಮಲ್ಕೊಂಡೇ ಇರ್ಲಿಲ್ಲ. ಸುಮಾರು 10:30 ಆಗೋಗ್ಬಿಟ್ಟಿತ್ತು. ಸೊ ನಾನು ಕೂಡ ಎಲ್ಲ ಕೆಲಸನೂ ಮುಗ್ಸಿದೀನಿ, ಯಾವುದು ಬ್ಯಾಲೆನ್ಸ್ ಇಲ್ಲ. ಸೊ ಈ ರೀತಿ ಬ್ಯಾಲೆನ್ಸ್ ಇಲ್ದಂಗೆ ಕೆಲಸ ಮುಗಿಸಿ ಮಲ್ಕೊಳ್ಳೋದಿದೆಯಲ್ಲ, ಅದೊಂಥರ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ. ಸೊ ನಾನು ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Vlog ಇಷ್ಟ ಆಗಿದ್ರೆ ಒಂದು ಲೈಕ್ ಹಾಗೆ ಕಾಮೆಂಟ್, ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಸಪೋರ್ಟ್ ಮಾಡಿ.